ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಗತ್ತಿನಲ್ಲಿ ಎಲ್ಲ ತರದ ಪ್ರಾಣಿ ಪಕ್ಷಿಗಳು ಇರ್ತವೆ, ಆದ್ರೆ ಮನುಷ್ಯನಿಗೆ ಗೋಮಾತೆ ಅತ್ಯಂತ ಪವಿತ್ರವಾದಂತ ದೇವತೆ ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಂಬಿಕೆ ಇರುವಂತ ಪ್ರಾಣಿ. ಆದ್ರೆ ನಮ್ಮಲ್ಲಿ ಗೋಮಾತೆಯನ್ನ, ಗೋವನ್ನ ಯಾವತ್ತು ಪ್ರಾಣಿ ಅಂತ ನೋಡದೆ ಅದನ್ನ ತಾಯಿ ಅಂತ ನೋಡುವಂತದ್ದು ಹಿಂದೂ ಸಂಪ್ರದಾಯ. ಯಾಕಂದ್ರೆ ಹೆತ್ತ ತಾಯಿ ಕೇವಲ ಒಂದು ವರ್ಷ ಅಥವಾ ಎರಡು ವರ್ಷ ತಾಯಿ ಇದೆ ಅಲ್ಲ ಕೊಟ್ಟು ನಮಗೆ ಜೀವನ ಬದುಕನ್ನು ಕೊಟ್ರೆ, ಈ ಗೋಮಾತೆ ನಮ್ಮ ಜೀವನ ಪರ್ಯಂತ ತನ್ನ ಹಾಲನ್ನು ಕೊಟ್ಟು ನಮಗೆ ಉಪಕಾರ ಮಾಡಿದ್ದಕ್ಕಾಗಿ ಗೋ ಅಂದ್ರೆ ಆಕಳನ್ನ, ಗೋಮಾತೆಯನ್ನ ತಾಯಿ ಸ್ವರೂಪದಲ್ಲಿ ನೋಡುವುದು ಹಿಂದೂ ಸಂಪ್ರದಾಯ ಅತ್ಯಂತ ಮುಖ್ಯವಾದಂತ ಸಂಗತಿ. ಈ ಗೋಮಾತೆಯನ್ನ ಕೇವಲ ತಾಯಿ ಸ್ವರೂಪ ಅಷ್ಟೇ ನೋಡೋದಲ್ಲ, ಇಡೀ ವಿಶ್ವದಲ್ಲಿ ಇರುವಂತ ಅಂದ್ರೆ ಏನು ಹಿಂದೂ ದೇವತೆಗಳಲ್ಲಿ, ಹಿಂದೂಗಳಲ್ಲಿ ನಂಬಿಕೆ ಇರುವಂತ ಮುನ್ನೂರ ಮೂವತ್ಮೂರು ಕೋಟಿ ದೇವತೆಗಳು ಏನಂತ ಹೇಳ್ತಾರೆ, ಆ ಎಲ್ಲ ದೇವತೆಗಳು ಈ ಗೋಮಾತೆಯಲ್ಲೇ ಇದ್ದಾವೆ ಅನ್ನೋದು ಸಹಿತ ಹಿಂದೂಗಳ ಅತ್ಯಂತ ನಂಬಿಕೆಯಾದಂತ ಶ್ರದ್ಧೆಯ ಒಂದು. ಇವತ್ತಿನ ದಿವಸ ಇದನ್ನ ಹೇಳ್ತಾ ಇರುವಂತ ಈ ವಿಷಯನ ಕೇವಲ ಧಾರ್ಮಿಕ ನಂಬಿಕೆಯಿಂದ ನೋಡಬೇಕು ಹೊರತು ಇದನ್ನು ಯಾವುದನ್ನು ವೈಜ್ಞಾನಿಕವಾಗಿ ನೋಡಬಾರ್ದಂತ ಮೊದಲೇ ಹೇಳಿ ನಂತರ ಮುಂದಿನ ವಿಷಯಗಳು ಹೇಳ್ತೀನಿ. ಅಂದ್ರೆ ಗೋವಿನಲ್ಲಿ ಅಂದ್ರೆ ಆ ಗೋಮಾತೆಯಲ್ಲಿ ಆಕಳಿನಲ್ಲಿ ಮುನ್ನೂರ ಎಲ್ಲ ದೇವತೆಗಳು ವಾಸವಾಗಿರ್ತಾರೆ. ಆದ್ರೆ ಯಾವ ದೇವತೆ ಯಾವ ಭಾಗದಲ್ಲಿ ವಾಸವಾಗಿದ್ದಾರೆ ಅನ್ನುವುದನ್ನ ನಾನೊಂದಷ್ಟು ವಿವರಣೆ ನೀಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಗೋವಿನ ಮೂವತ್ತೆರಡು ಅಂಗಗಳಲ್ಲಿ ವಾಸಿಸುವ ದೇವತೆಗಳು ಹೀಗಿದೆ. ಮೊದಲನೇದಾಗಿ ತಲೆಯ ಮಧ್ಯಭಾಗದಲ್ಲಿ ಈಶ್ವರನು ಅಂದ್ರೆ ಪರಮೇಶ್ವರನು ವಾಸವಾಗಿದ್ದಾನೆ ಅನ್ನೋದು ನಂಬಿಕೆ. ಹಣೆಯ ತುದಿಯ ಮೇಲೆ ಪಾರ್ವತಿ ದೇವಿಯ ವಾಸ, ಮೂಗಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ವಾಸ, ಕೊರಳಿನ ಮೂಗಿನ ಹೊರಳಿಯಲ್ಲಿ ಕಂಬಲ ಮತ್ತು ಅಶ್ವತ್ಥಾಮರ ವಾಸ ಅಂತ ನಂಬಿಕೆ. ಹಾಗೆ ಕೋಡಿನ ಮೂಲ ಭಾಗದಲ್ಲಿ ಬ್ರಹ್ಮ ಮತ್ತು ವಿಷ್ಣು ವಾಸ ಅಂತ ನಂಬಿಕೆ. ತೋಡು ಅಂದ್ರೆ ಕೋಡುಗಳ ತುದಿಯಲ್ಲಿ ಎಲ್ಲಾ ತೀರ್ಥಗಳು ವಾಸವಾಗಿದ್ದ ಅನ್ನೋದು ನಂಬಿಕೆ. ಹಾಗೆ ಕಿವಿಯಲ್ಲಿ ಅಶ್ವಿನಿ ಕುಮಾರರ ವಾಸ, ಕಣ್ಣುಗಳಲ್ಲಿ ಸೂರ್ಯಚಂದ್ರರ ವಾಸ ಅಂತ ನಂಬಿಕೆ. ಹಾಗೂ ಹಲ್ಲುಗಳಲ್ಲಿ ಪ್ರಾಣ ಪ್ರಾಣಾಪನಾದಿ ಅನ್ನೋ ಎಲ್ಲಾ ಬಾಯಿಯ ವಾಸಗಳು ಇರ್ತವೆ. ನಾಲಿಗೆಯಲ್ಲಿ ವರುಣದೇವನ ವಾಸವಾಗಿದ್ರೆ ಗಂಡಸ್ಥಳ ಮಾಂಸ ಮತ್ತು ಪಕ್ಷ ದೇವತೆಗಳ ವಾಸ ಅಂತ ಹೇಳ್ತಾರೆ. ತುಟಿಯಲ್ಲಿ ಸಂಧ್ಯಾ ದೇವತೆಯ ವಾಸ, ಕುತ್ತಿಗೆಯಲ್ಲಿ ಇಂದ್ರನ ವಾಸ, ಹೃದಯದಲ್ಲಿ ಸಂಧ್ಯಾ ದೇವಗಣಗಳ ವಾಸ, ತೊಡೆಯಲ್ಲಿ ಧರ್ಮ ದೇವತೆಯ ವಾಸ, ಕಾಲಿನ ಗೋರಸುಗಳ ಮಧ್ಯೆ ಗಂಧರ್ವ ದೇವತೆಗಳ ದೇವತೆಯ ವಾಸ ಅಂತ ಹೇಳ್ತಾರೆ.
ಹಾಗೆ ಗೊರಸುಗಳ ಮಧ್ಯೆ ಸರ್ಪ ದೇವತೆಗಳ ವಾಸ, ಗೋರುಸುಗಳ ಪಕ್ಕದಲ್ಲಿ ಅಪ್ಸರೆಯರ ವಾಸ, ಬೆನ್ನಿನಲ್ಲಿ ರುದ್ರನ ರುದ್ರದೇವರ ವಾಸ, ಎಲ್ಲ ಸಂಧಿಗಳಲ್ಲಿ ಅಷ್ಟು ವಸ್ತುಗಳ ವಾಸ. ಹಾಗೆ ಬಾಲದಲ್ಲಿ ಸೋಮದೇವತೆಯ ವಾಸ, ಹೊಟ್ಟೆಯಲ್ಲಿ ದ್ವಾದಶ ಆದಿತ್ಯರ ವಾಸ, ರೋಮಗಳಲ್ಲಿ ಸೂರ್ಯಕಿರಣಗಳ ವಾಸ, ಗೋಮೂತ್ರದಲ್ಲಿ ಗಂಗೆಯ ವಾಸ, ಗೋಮಯದಲ್ಲಿ ಯಮುನೆಯ ವಾಸ, ಹಾಲಿನಲ್ಲಿ ಸರಸ್ವತಿಯ ವಾಸ, ಮೊಸರಿನಲ್ಲಿ ನರ್ಮದೆಯ ವಾಸ, ತುಪ್ಪದಲ್ಲಿ ಅಗ್ನಿದೇವನ ವಾಸ, ಗೋವುಗಳ ಕೂದಲುಗಳಲ್ಲಿ ಮೂವತ್ಮೂರು ಕೋಟಿ ದೇವತೆಗಳ ವಾಸ, ಸಸ್ತನಗಳಲ್ಲಿ ನಾಲ್ಕು ಸಾಗರಗಳ ವಾಸ, ಉದರಗಳಲ್ಲಿ ಪೃಥ್ವಿ ದೇವತೆಯ ವಾಸ, ಸಗಣಿ ಹಿಡಿಯುವ ಜಾಗದಲ್ಲಿ ಲಕ್ಷ್ಮೀ ದೇವಿಯ ವಾಸ ಅಂತ ಹೇಳ್ತಾರೆ. ಇದು ಹಿಂದೂ ಸಂಪ್ರದಾಯದಲ್ಲಿ ಗೋಮಾತೆಯಲ್ಲಿ ಮೂವತ್ತೆರಡು ಸ್ಥಳಗಳಲ್ಲಿ ದೇವತೆಗಳ ವಾಸವಿರುವಂತದ್ದು ಬಗ್ಗೆ ಒಂದಷ್ಟು ವಿವರಗಳನ್ನೆಲ್ಲ ನೀಡಿದ್ದೀನಿ. ಗೋಮಾತೆಯನ್ನ ರಕ್ಷಿಸಬೇಕು. ಈ ಗೋವ ವಿಶ್ವಸ್ಯ ಮಾತ್ರ. ನಮಸ್ಕಾರ. ಈ ಎಲ್ಲ ಇಲ್ಲಿಯವರೆಗೂ ಗೋಮಾತೆಯ ಮೂವತ್ತೆರಡು ಕೋಟಿ ದೇವತೆಗಳ ವಾಸ ಇರುವಂತದ್ ಬಗ್ಗೆ ವಿವರಗಳನ್ನು ನೀಡಿದ್ದೇನೆ. ಇದೆಲ್ಲ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.